ಕ್ರಿಯೇಟಿವ್ ರೀಸನಿಂಗ್ ಅಲ್ಲಿ ಸೆಕೆಂಡ್ ಟೈಪ್ ಆಗಿರ್ತಕ್ಕಂಥ ವೆರೈಟಿಗಳನ್ನ ನಾನು ನಿಮ್ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಅದು PUZZLE BLOOD RELATION ಅಂತೇಳಿ TYPE2 ಮೇಲೆ ಬರ್ತಕ್ಕಂಥ ಕ್ವಶನ್ಗಳು. ಇದು ಮುಂಬರ್ತಕ್ಕಂಥ ರೈಲ್ವೆ, ಬ್ಯಾಂಕಿಂಗ್, SSC ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವೆರೈಟಿ ಆಫ್ ಕ್ವಶನ್ಗಳು ಇವಾಗಿದ್ದಾವೆ. ಇಲ್ಲೇನ್ ಕೊಟ್ಟರು ನೋಡ್ರಿ, Deepak has a brother of Anil. Deepak Anil ಎಂಬ ಸಹೋದರನಿದ್ದಾನೆ. ಈಗ ನೋಡೋಣ, ಇಲ್ಲಿ ದೀಪಕ್ ಹಾಕ್ರಿ, ದೀಪಕ ಈ ಕಡೆ ಅನಿಲ್, ಇವರಿಬ್ರು ಮೇಲಲ್ರಿ, ಇವರು ಇಬ್ರು ಬ್ರದರ್ಸ್ ಇವರು. ಅದಕ್ಕೆ ಇಬ್ರು ಕಡೆ ಏನ್ ಮಾಡೋಣ, ಅರೋ ಮಾರ್ಕ್ ಹಾಕೋಣ, ಬ್ರದರ್ಸ್. ದೀಪಕ್ ಅನಿಲ್ ಎಂಬ ಸಹೋದರನಿದ್ದಾನೆ. Deepak is the son of Prem. Deepak ಯಾರ ಮಗ ಅದನ್ರಿ? ಪ್ರೇಮನ ಮಗ ಅದಾನ. ಪೆನ್ ಬೇರೆ ತಗೊಳ್ಳೋಣ, ಇಲ್ಲಿ ಪ್ರೇಮ್ ಅಂತ ಹಾಕ್ರಿ. Deepak is son of Prem. Aditya is Prem's father. ಪ್ರೇಮನ್ father ಯಾರ್ದಾರ್ರಿ? ಮ್ಯಾಗ ತಗೋತೀನಿ ನೋಡ್ರಿ ಇಲ್ಲಿ ಆದಿತ್ಯ. ಪ್ರೇಮನ್ ಫಾದರ್ ಆದಿತ್ಯ ಅದನಂತಂದ್ರೆ ಇವ್ರಿಬ್ಬರಿಗೆ ಆದಿತ್ಯ ಏನಾಗಿರ್ತಾನ? ಅಜ್ಜ ಆಗಿರ್ತಾನ. Then in term of relationship what is Anil to Aditya? ನೋಡ್ರಿ, ಅನಿಲ್ ಏನಾಗ್ತಾನ ಯಾರಿಗೆ? ಆದಿತ್ಯನಿಗೆ ಏನಾಗ್ತಾನ ಅಂತ ಕೇಳ್ಯಾರ. ಅನಿಲ್ ಆದಿತ್ಯನಿಗೆ ಏನಾಗುತ್ತಾನೆ? ನೋಡ್ರಿ, ಆದಿತ್ಯನಿಂದ ಅನಿಲ್ ಕಡೆ ನಿಮ್ದು ಏನ್ ಬರ್ಬೇಕು? ರಿಲೇಷನ್ ಬರ್ಬೇಕು. ಆದಿತ್ಯನ ಮಗ ಯಾರು? ಪ್ರೇಮ. ಪ್ರೇಮಿಗೆ ಇಬ್ರು ಗಂಡು ಮಕ್ಕಳದಾರ. ಹಂಗಂದ್ರ ಅನಿಲ ಆದಿತ್ಯನಿಗೆ ಏನಾಗುತ್ತಾನೆ ಅಂದ್ರ ಮೊಮ್ಮಗ. ಆನ್ಸರ್ ಏನಾಗ್ತದ ನಮ್ದಿಲ್ಲಿ? ಮೊಮ್ಮಗ ಅಥವಾ ಗ್ರ್ಯಾಂಡ್ ಸನ್.